ಸಂವಿಧಾನವನ್ನು ಬದಲಿಸಬೇಕು ಅನ್ನುವಂತಹ ಮಾತನ್ನು ನಾವು ಆಡೇ ಇಲ್ಲ ವಸ್ತುತಸ್ತು ನಾವು ನಮ್ಮ ನಿರ್ಣಯಗಳು ಏನಿದ್ದಾವೆ ಇದು ವಿಶ್ವಂದು ಪರಿಷತ್ತಿನ ಮೂಲಕ ಸಂತ ಸಮಾವೇಶ ನಡೆದು ಯಾವುದೋ ಒಬ್ಬ ಸಂತರಲ್ಲ ಸಮಸ್ತ ವರ್ಗದ ಸಂತರು ಕೂಡ ನೆರೆದು ಮಾಡಿರತಕ್ಕಂಥ ತೀರ್ಮಾನವನ್ನು ನಾವು ಲಿಖಿತ ರೂಪದಲ್ಲಿ ರಾಜ್ಯಪಾಲರಿಗೆ ನೀಡಿದ್ದೇವೆ ಅದರಲ್ಲಿ ಈ ಮಾತು ಯಾವುದೂ ಇಲ್ಲೇ ಇಲ್ಲ ಹಾಗಿರುವಾಗ ಆಡದಿರುವ ಮಾತನ್ನು ಆರೋಪವನ್ನು ಹೊರಿಸಿ ಸಮಾಜದಲ್ಲಿ ಇವತ್ತು ಅನೇಕ ವರ್ಗದ ಜನ ದಂಗೆ ಇದ್ದ ರೀತಿಯಲ್ಲಿ ನಮ್ಮನ್ನು ಪ್ರತಿಭಟಿಸುವ ಖಂಡಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಇದು ಒಬ್ಬ ಜವಾಬ್ದಾರಿತವಾಗಿರತಕ್ಕಂಥ ಸ್ಥಾನದಲ್ಲಿ ಇರತಕ್ಕಂತಹ ಮುಖ್ಯಮಂತ್ರಿಗಳ ಹೇಳಿಕೆಯಿಂದಾಗಿ ಹೀಗಾಗಿದೆ ನಿರಾಧಾರವಾಗಿರತಕ್ಕಂತಹ ಆರೋಪವನ್ನು ಮಾಡುವುದು ಯುಕ್ತ ಅಲ್ಲೂ ಕೂಡ ವಿಡಿಯೋ ಕ್ಲಿಪ್ಪಿಂಗು ಇದೆ ಅದನ್ನು ಗಮನಿಸಿ ಲಿಖಿತ ರೂಪದಲ್ಲಿ ನೀಡಿರತಕ್ಕಂತಹ ಪತ್ರವೂ ಇಲ್ಲಿದೆ ಹಾಗಿರುವಾಗ ಅಲ್ಲ ಸಲ್ಲದ ಆರೋಪವನ್ನು ಹೊರಿಸಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ಇಂತಹ ಮಾತುಗಳನ್ನು ಆಡುವ ಮೊದಲು ಪರಿಶೀಲನೆ ಮಾಡಬೇಕಾಗಿತ್ತು ವರದಿಗಾರರು ಹಾಗೆ ಆಡದೇ ಇರುವ ಮಾತು ಎಲ್ಲಿ ಸಿಕ್ಕಿದೋ ಗೊತ್ತಿಲ್ಲ ಇಂತಹ ಕಾರ್ಯವನ್ನು ಸಮಾಜವನ್ನು ಒಡೆಯುವ ಸಮಾಜದೊಳಗೆ ಪರಸ್ಪರರೊಳಗೆ ಕಲಹವನ್ನು ಹುಟ್ಟಿಸುವ ಕಾರ್ಯವನ್ನು ಯಾರೂ ಮಾಡಬಾರದು ಸಂವಿಧಾನದ ಬಗ್ಗೆ ತಮಗಿರುವ ಗೌರವವನ್ನು ಯಾವ ರೀತಿ ಪ್ರಕಟಿಸುವುದಕ್ಕೆ ಬಯಸ್ತೀರಿ ಮಾಧ್ಯಮ ನೋಡಿ ನಾವು ಜಾಗೃತ ಮತದಾರರಾಗಿ ಯಾವುದೇ ಮತದಾನದಿಂದ ಮತದಾನವನ್ನು ನಾವು ಮತದಾನದ ವಿಮುಖರಾಗಿಲ್ಲ ಪ್ರತಿ ವರ್ಷವೂ ಮಾಡ್ತಾ ಇದ್ದೇವೆ ಸಂವಿಧಾನ ವಿರೋಧಿಯಾಗಿರೋದು ಯಾವುದೇ ಕೃತ್ಯವನ್ನು ಮಾಡಿಲ್ಲ ಅದಕ್ಕೆ ಬದಲಾಗಿ ಯಾವ ರೀತಿ ತೋರಿಸ್ ನೋಡಿ ಸಮಾಜದ ಕೂಡ ನಾವು ಎಲ್ಲ ವರ್ಗದ ಜನತೆಯ ಜೊತೆಗೆ ಪ್ರೀತಿಯಿಂದ ಸಹಬಾಳ್ವೆಯನ್ನು ಮಾಡ್ತಾ ಇದ್ದೇವೆ ಯಾರು ಸಮಾಜದಲ್ಲಿ ದುರ್ಬಲರಿದ್ದಾರೆ ಅವರಿಗೆ ನಮ್ಮಿಂದ ಆದ ಸೇವೆಯನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ ಕೇರಿಗೆ ಹೋಗಿ ಬರೋದು ಒಂದು ಒಂದು ಅದಷ್ಟೇ ಅಲ್ಲ ದುರ್ಬಲರಿಗೆ ಮನೆಯನ್ನು ಕಟ್ಟಿಸಿಕೊಡುವಂತಹ ಸೂರನ್ನು ಕಲ್ಪಿಸಿಕೊಡುವಂತಹ ಕಾರ್ಯವನ್ನು ನಾವು ನಾವು ಮಾಡ್ತಾ ಇದ್ದೇವೆ ಇನ್ನು ಅನೇಕ ಸಂಘ ಸಂಸ್ಥೆಗಳಿಗೆ ಅಷ್ಟೇ ಅಲ್ಲ ವೈಯಕ್ತಿಕವಾಗಿ ಅನೇಕರಿಗೆ ನಾವು ಅದನ್ನು ತೋರಿಸ್ತಾ ಸೂಚಿಸ್ತಾ ಇದ್ದೇವೆ ನಮ್ಮ ಮಾತಿನಿಂದ ಪ್ರೇರಣೆಗೆ ಒಳಗಾಗಿ ಅನೇಕ ಮಂದಿ ಇವತ್ತು ಸೂರನ್ನು ಕಟ್ಟಿಕೊಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದು ಯಾರಿಗೆ ಸಮಾಜದಲ್ಲಿ ದುರ್ಬಲರಿಗೆ ಯಾವುದೇ ವರ್ಗದ ಜನ ಇದ್ದಿರಬಹುದು ಅವರಿಗೆ ಕೊಡ್ತಾ ಇದ್ದಾರೆ ಮೊನ್ನೆ ಮೊನ್ನೆ ತಾನೇ ನಮ್ಮ ಎಸ್ ಶೆಟ್ಟರು ನಮ್ಮ ಮಾತಿನಿಂದ ಪ್ರೇರಿತರಾಗಿ ಹದಿನಾಲ್ಕು ಮನೆಗಳನ್ನು ಒಂದೊಂದು ಮನೆಯು ಕೂಡ ಸುಮಾರು ಹದಿನಾರು ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿರತಕ್ಕಂತಹ ಸುಂದರವಾದ ಮನೆಗಳು ಅದನ್ನು ಕಟ್ಟಿಕೊಟ್ಟಿದ್ದಾರೆ ಆ ಕಾರಣಕ್ಕೋಗಿ ಆ ಕಾರಣಕ್ಕೋಸ್ಕರವೇ ಪ್ರತಿಯೊಂದು ಮನೆಯಲ್ಲೂ ಕೂಡ ನಮ್ಮನ್ನು ಆಹ್ವಾನಿಸಿ ನಮ್ಮ ಮೂಲಕವೇ ದೀಪವನ್ನು ಬೆಳಗಿಸಿ ಆ ಕೊರಗ ಸಮಾಜಕ್ಕೆ ನೀಡಿದ್ದಾರೆ ಅದು ಇಲ್ಲಿಗೆ ನಿಂತಿಲ್ಲ ಅವರ ಸಂಕಲ್ಪ ನಾನು ಇಂತಹ ನೂರು ಮನೆಗಳನ್ನು ಕಟ್ತೇನೆ ಇದು ನೋಡಿ ಇದು ಸಂವಿಧಾನವನ್ನು ಗೌರವಿಸುವ ರೀತಿ ಸಮಾಜವನ್ನು ಕಟ್ಟುವ ಕೆಲಸವನ್ನು ಎಲ್ಲರೂ ಮಾಡಬೇಕು ಸಮಾಜವನ್ನು ವಿಹರಿಸುವ ಕೆಲಸವನ್ನು ಮಾಡಬಾರ್ದು ಯಾಕೆ ಸ್ವಾಮೀಜಿಯನ್ನು ಟಾರ್ಗೆಟ್ ಮಾಡ್ತಾರೆ ಅಂತೇಳಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಎಲ್ಲ ಸಚಿವರುಗಳು ಶಾಸಕರು ಮಾಡುವವರನ್ನು ಕೇಳಬೇಕು ಪ್ರಾಯ ಹೀಗೇನು ಅವರು ಒಬ್ಬರನ್ನು ಹಣಿದರೆ ಪ್ರಾಯ ಮುಖವಾಣಿ ಇಲ್ಲ ಅಂತ ಅಂದುಕೊಂಡಿದ್ದಾರೋ ಏನು ಆದರೆ ಹಿಂದೂ ಸಮಾಜ ಅದಕ್ಕೆ ಒಂದು ಒಬ್ಬ ಮುಖ ಅಲ್ಲ ಹಲವು ಮಂದಿ ಇದ್ದಾರೆ ಹಾಗಾಗಿ ಒಬ್ಬರನ್ನು ಹಣಿಯುವ ಮೂಲಕ ಹಿಂದೂ ಸಮಾಜದ ಒಂದು ಕಟ್ಟಿ ಹಾಕ್ತೇನೆ ಸಾಧ್ಯ ಇಲ್ಲ ಇಂಥ ಕೆಲಸವನ್ನು ಯಾರು ಮಾಡಬೇಡಿ ಆಡಿದ ಮಾತಿಗೆ ಬೇಕಾದರೆ ವಿರೋಧ ವ್ಯಕ್ತಪಡಿಸಿ ಆದರೆ ಆಡೇ ಇಲ್ಲದ ಮಾತನ್ನು ಉಲ್ಲೇಖಿಸಿ ಸಮಾಜವನ್ನು ಸಮಾಜವನ್ನು ದಂಗೆ ಎಬ್ಬಿಸುವ ರೀತಿಯಲ್ಲಿ ನಡ್ಕೊಳ್ಳೋದು ಸರ್ವಥಾ ಉಚಿತವಾದ ಕಾರ್ಯ ಪ್ರಕಾರ ಏನಾದರೂ ಹೋರಾಟ ಮಾಡ್ತೀರಾ ಏನು ಏನು ಈ ದಾರಿ ಮಾಡಬೇಕು ನೋಡಿ ಕಾನೂನು ಇದರ ಮೂಲಕ ಹೋಗಬಹುದು ಆದರೆ ನಮಗೆ ಸಾಕಷ್ಟು ಕೆಲಸಗಳಿದ್ದಾಗ ಅದರ ಹಿಂದೆ ನಾವು ಬಿದ್ದೆವು ಅಂತಂದರೆ ಮುಗಿಯುವ ಕೆಲಸ ಅಲ್ಲ ಅದು ಅದು ನಿಲ್ಲದ ಕೆಲಸ ಹಾಗೆ ನಾವು ಸದ್ಯಕ್ಕಂತೂ ಕಾನೂನು ಮೊರೆ ಹೋಗುವಂತಹದ್ದು ಪ್ರಮೇಯ ಇಲ್ಲ ನಾವೇನು ಆ ರೀತಿಯಾಗಿ ಹೋಗ್ತಾ ಇಲ್ಲ ದೇವರೇ ಇಲ್ಲರಿಗೂ ಒಳ್ಳೆ ಬುದ್ಧಿ ಕರ್ಣಿಸ್ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ ಧಿಯೋ ಯೋನ ಪ್ರಚೋದಯ ಆದಂತ ನಾವು ದೇವರೇ ಪ್ರಾರ್ಥನೆ ಮಾಡ್ತೇವೆ ಅಷ್ಟೇ ಅನೇಕ ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ಸಂಸ್ಥೆಯ ಮುಖ್ಯಸ್ಥರನ್ನು ಗುರುತರವಾದ ರಾಜದ್ರೋಹದ ಆರೋಪವನ್ನು ಹೊರಿಸಿ ಬಂಧನದಲ್ಲಿ ಇಟ್ಟಿರುವಂತಹದ್ದು ಅವರಿಗೆ ಸಕಲ ಸೌಲಭ್ಯಗಳನ್ನು ಕೂಡ ನಿಷೇಧಿಸಿರುವುದು ಅತ್ಯಂತ ಕಠೋರವಾಗಿರತಕ್ಕಂಥ ವಿಚಾರ ಆಗಿದೆ ಇದನ್ನು ನಾವು ಸಂಪೂರ್ಣ ಖಂಡಿಸ್ತೇವೆ ಅವರನ್ನು ಬಹುಬೇಗ ವಿಮುಕ್ತರನ್ನಾಗಿ ಮಾಡಬೇಕು ಬಾಂಗ್ಲಾದೇಶಕ್ಕೆ ಅವರು ಸಲ್ಲಿಸಿರತಕ್ಕಂತಹ ಕೊಡುಗೆ ಆ ಸಂಸ್ಥೆ ಸಲ್ಲಿಸಿರುವ ಕೊಡುಗೆ ಅತ್ಯಪೂರ್ವವಾದದ್ದು ಹಸಿದವರಿಗೆ ಕಷ್ಟದ ಕಾಲದಲ್ಲಿ ಅನ್ನವನ್ನು ನೀಡಿದ ಸಂಸ್ಥೆ ಅವರಿಗೆ ಕೃತಜ್ಞರಾಗಿರಬೇಕೇ ಹೊರತು ಈ ರೀತಿಯ ಕೃತಜ್ಞರಾಗಿ ಇರಬಾರದು ಈ ನೆಲೆಯಲ್ಲಿ ಇದನ್ನು ನಾವು ಎಲ್ಲ ಹಿಂದೂಗಳು ಕೂಡ ಒಗ್ಗಟ್ಟಾಗಿ ಖಂಡಿಸ್ತಾ ಇದ್ದೇವೆ ಅವ್ರನ್ನು ಕೂಡಲೇ ಬಂಧನದಿಂದ ಬಿಡುಗಡೆ ಮಾಡಬೇಕು ಅಂತ ಆಶಿಸ್ತೇವೆ ಜೊತೆಗೆ ಈ ನೆಲೆಯಲ್ಲಿ ಕೇಂದ್ರ ಸರ್ಕಾರ ಮುತುವರ್ಜಿಯನ್ನು ವಹಿಸಿ ಮುಂದಾಗಿ ತಕ್ಕುದಾಗಿರತಕ್ಕಂತಹ ಒಂದು ಕಾರ್ಯವನ್ನು ಮಾಡಬೇಕು ಕೇಂದ್ರವನ್ನು ಕೂಡ ನಾವು ಒತ್ತಾಯಿಸ್ತಾ ಇದ್ದೇವೆ

ಹಿಂದೂಗಳು ಬಹುಸಂಖ್ಯಾತರಾಗಿರತಕ್ಕಂತಹ ರಾಷ್ಟ್ರ ಇಲ್ಲಿ ಹಿಂದೂಗಳ ಭಾವನೆಗಳಿಗೆ ಬೆಲೆ ಕೊಡುವ ಸರ್ಕಾರವನ್ನು ನಾವು ತರಬೇಕು ಅನ್ನೋ ಮಾತನ್ನು ಹೇಳಿದ್ದು ಹೌದು ಹೊರತು ಸಂವಿಧಾನವನ್ನು ಬದಲಿಸಬೇಕು ಅದು ಸಂವಿಧಾನ ತಿದ್ದುಪಡಿಯನ್ನು ತರಬೇಕು ಅಂತ ನಾವು ಹೇಳಲಿಲ್ಲ ಸಂವಿಧಾನದ ಸುದ್ದಿಯನ್ನು ಎತ್ತಿಲ್ಲ ಆಗಿರುವಾಗಂತಹ ಮಾತುಗಳನ್ನು ಆರೋಪಿಸುವುದು ಸರ್ಕಾರ ಇಲ್ಲ ಯಾವುದೋ ಯಾವುದೇ ಚುನಾಯಿತ ಸರಕಾರ ಅದು ಸರೋವರ ಸರಕಾರ ಎಲ್ಲ ಪ್ರಜೆಗಳನ್ನು ಕೂಡ ಏಕರೂಪವಾಗಿ ಕಾಣಬೇಕು ಹಾಗಿರುವಾಗ ಸಮಾಜದಲ್ಲಿ ಇವತ್ತು ಏನಾಗಿದೆ ಏಕಮತೀಯರಿಗೆ ಒಂದು ಮತೀಯರಿಗೆ ಓಲೈಸಿಕೊಂಡು ಹೋಗುವ ಪ್ರವೃತ್ತಿ ನಾವು ಕಾಣ್ತಾ ಇದ್ದೇವೆ ಅಲ್ಲಲ್ಲಿ ಅಲ್ಲಲ್ಲಿ ಅದನ್ನು ನಿಲ್ಲಬೇಕು ದೇವಾಲಯಗಳಿದ್ದಾವೆ ದೇವಾಲಯಗಳನ್ನು ಸ್ವಾಧೀನದಲ್ಲಿಟ್ಟುಕೊಂಡಿದ್ದಾರೆ ಮೊನ್ನೆ ರಾಜ್ಯಪಾಲರೇ ನಾವು ಈ ವಿಚಾರ ಮುಂದಿಟ್ಟಾಗ ಅವರೊಂದು ವಿಚಾರವನ್ನು ನಮಗೆ ತಿಳಿಸಿದರು ಯಾವ ದೇವಾಲಯಗಳಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಆದಾಯ ಇದೆ ಅಲ್ಲಿ ಐದು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು ಒಂದು ಕೋಟಿಗಿಂತ ಹೆಚ್ಚು ಆದಾಯ ಎಲ್ಲಿದೆ ಅಲ್ಲಿ ಆ ದೇವಾಲಯಗಳಿಗೆ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು ಒಂದು ಸರ್ಕಾರ ಯೋಜನೆಯನ್ನು ಮುಂದಿಟ್ಟು ನಮ್ಮ ಹತ್ರ ಸಹಿಗೆ ಕಳುಹಿಸದೆ ನಾವು ಅದನ್ನು ಆ ಕಡೆ ಕಳಿಸಿದ್ದೇವೆ ಅಂತ ಹೇಳಿದರು ಇದು ನೋಡಿ ಇತರ ಮತೀಯರ ಶ್ರದ್ಧಾ ಕೇಂದ್ರಗಳನ್ನು ಸ್ವತಂತ್ರವಾಗಿ ಬಿಟ್ಟಿರೋದು ಹಿಂದೂಗಳ ಶ್ರದ್ಧಾ ಕೇಂದ್ರಗಳನ್ನು ತಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡಿರೋದು ಎಷ್ಟೋ ದೇವಾಲಯಗಳು ಜೀರ್ಣವಾದ ಸ್ಥಿತಿಯಲ್ಲಿದ್ದಾವೆ ಜೀರ್ಣೋದ್ಧಾರಕ್ಕೆ ಬೇಕಾಗಿರತಕ್ಕಂತಹ ಆ ಧನ ಹುಂಡಿಯಲ್ಲಿದ್ದರೂ ಕೂಡ ಬಳಸಿಕೊಟ್ಟು ಬಳಸಲಿಕ್ಕೆ ನೀಡ್ತಾ ಇಲ್ಲ ಅಲ್ಲಿರತಕ್ಕಂತಹ ಅರ್ಚಕರನ್ನು ಮೊದಲುಗೊಂಡಂಥ ಅನೇಕರಿಗೆ ಯೋಗ್ಯವಾಗಿರತಕ್ಕಂತಹ ವೇತನ ಇಲ್ಲ ಆ ದೇವಾಲಯಗಳ ರಾಜಾದಿ ರಾಜರೆಲ್ಲ ನೀಡಿರತಕ್ಕಂತಹ ಭೂಮಿ ಅದನ್ನು ದೇವರ ಹೆಸರಿ ಖಾತಾ ಇನ್ನೂ ಮಾಡಿಕೊಟ್ಟಿಲ್ಲ ಇದರಿಂದಾಗಿ ಅದು ಸರ್ಕಾರದ ಭೂಮಿಯಿಂದ ಪರಿಗಣಿತವಾಗಿ ನಾನಾ ಉದ್ದೇಶಗಳಿಗೆ ಅದು ವಿನಿಯೋಗವಾಗ್ತಾ ಇದೆ ಇಂತಹ ದ್ವಿಮುಖ ನೀತಿ ನೀತಿ ಅದು ಯಾಕೆ ಅದು ಮಾಡಬಾರದು ಇತರರನ್ನು ಗೌರವಿಸುವ ಹಾಗೇನೆ ಹಿಂದೂಗಳನ್ನು ಗೌರವಿಸಿ ಅಂತಹ ಸರಕಾರವನ್ನು ಯಾರು ನಮಗೆ ಪಕ್ಷ ಮುಖ್ಯ ಅಲ್ಲ ನಮ್ಮ ಹಿಂದೂಗಳ ಬಹುಸಂಖ್ಯಾತನಾಗಿರ್ತಕ್ಕಂಥ ಹಿಂದೂಗಳ ಭಾವನೆಗಳಿಗೆ ಗೌರವವನ್ನು ಕೊಡೋದು ಮುಖ್ಯ ಯಾವುದೇ ಪ್ರಜೆಗಳು ಸರ್ಕಾರ ಯಾವುದನ್ನು ಆಯ್ಕೆ ಮಾಡಬೇಕು ನಮಗೆ ಬೇಕಾದ ಸರ್ಕಾರವನ್ನು ಆಯ್ಕೆ ಮಾಡುವಂತಹ ಅವಕಾಶವನ್ನು ಸಂವಿಧಾನ ಎಲ್ಲರಿಗೂ ಕೊಟ್ಟಿದೆ ಅದನ್ನು ಮಾಡಬೇಕು ಅಂತ ನಾವು ಹೇಳಿದ್ದೆ ಸಂವಿಧಾನ ಬದಲಿಸ್ಬೇಕು ಅಂತ ನಾವು ಹೇಳಿಲ್ಲ